ನನ್ನ ಪರಿಚಯದವ್ರದ ಭಾಳಷ್ಟು ಜನದ ಇಲ್ಲಿ ಪಲ್ಟಿ ಮಾಡ್ಕೊಂಡಾರ ಗಾಡಿನ, single tyre bus, single tyre load ಗಾಡಿಗಳನ್ನೆಲ್ಲ O D C vehicle ಅಂತಾರೆ. ಸೊ ಅದರಿಂದ ಭಾಳ ಅಂದ್ರೆ ಭಾಳ ಹೆವಿ ಡೇಂಜರ್ ಇದೆ ಈ ಥರ ಗಾಡಿ ಮೂವ್ಮೆಂಟ್ ಮಾಡೋದು. ಕೇರಳ ಎಂಟ್ರ್ ಆದಾಯಿಂದ ಇದೇ ಚಲೋ ರೋಡ್ ಸಿಕ್ಕಿದ್ದ, ಉಳ್ಕಿದ್ದೆಲ್ಲ ಬರೇ ಡೈವರ್ಷನ್ ಒಳಗೆ ಬಂದಿದ್ದು ನಾನು. ಹೆವಿ ನಿದ್ದೆ ಬರತೈತೆ, ಅದಕ್ಕಂತೇಳಿ ಒನ್ ಅವರ್ ಸೈಡ್ ಹಾಕಿ ಮಲ್ಕೊಂಡಿದ್ದೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಟೈಮ್ ಆಗೈತಿ ಏಳು ಗಂಟೆ, ಈಗ ಮನೆ ಬಿಡತ್ತೀನಿ. ಓಹೋ ಹೋ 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 ಮ್ಯಾಲೆ ಹತ್ತೈತಿಲ್ಲ. ಸೊ ಈ ಟ್ರಿಪ್ ಎಲ್ಲಿಗಪ್ಪ ಅಂತಂದ್ರೆ ಧಾರವಾಡದಿಂದ ಕೊಚ್ಚಿನ. ನಿನ್ನೆ ನೈಟ ಹೋಗಿ ಗಾಡಿ ತೊಗೊಂಬಂದಿದ್ದೆ, ಬಟ್ ಡೀಸೆಲ್ ಎಲ್ಲ ಹಾಕಿಸ್ಕೊಂಬಂದೇನಿ. ಇಲ್ಲಿಂದ ಎಂಟುನೂರು ಕಿಲೋಮೀಟ್ರ್ ಆಗುತ್ತೆ. ಆರಾಮ್ ಹೋಗೋಣಂತ, ನಿಂತ್ಕೊಂತ ಹೋಗೋಣ. ನಡಕ ಒಂದ್ ಎರಡು ಮೂರು ತಾಸು ಮಲ್ಕೊಂಡು ಹೋದ್ರು ಏನು ಟೆನ್ಷನ್ ಇಲ್ಲ. ನಾಳೆ ಮುಂಜಾನೆ ಹತ್ತು ಗಂಟೆ ಮಟ್ಟ ರೀಚ್ ಆದ್ರೆ ನಡಿತೈತಿ. ಬರ್ರಿ ಹೋಗೋಣಂತ ಆರಾಮ್. ನಿನ್ನೆ ರಾತ್ರಿ ಮತ್ತು ನಸಕ್ಲೆ ಮಳಿ ಇತ್ತು, ಈಗೇನಿಲ್ಲ, ಫುಲ್ ಲೈಟ್ ಆಗೈತಿ. ಹೌದು ಇಲ್ಲ ನೋರ್ಗತ್ತಲೆ. ಸೊ ಸದ್ಯಕ್ಕೆ ಕಲ್ಗಟ್ಟಿಗೆ ಯಲ್ಲಾಪುರ ಪಾಸ್ ಮಾಡ್ಕೊಂಡ ಅರಬೇಲ್ ಘಾಟಿ ಇಳ್ಸಾತೀನಿ. ಸೊ ಅಲ್ಲಿ ಕಲ್ಗಟ್ಟಿಗೆ ಒಳಗೆ ಮಳೆ ಇತ್ತು, ಇಲ್ಲೇನ್ ಮಳಿ ಇಲ್ಲ, ಸ್ವಲ್ಪ ಲೈಟ್ ಆಗಿ ಬರತೈತೆ ಅಷ್ಟೇ. ಬರ್ರಿ ಆರಾಮ್ ಘಾಟ್ ಇಳಿಸ್ಕೊಂಡು ಹೋಗೋಣಂತ. ನಮ್ದು ಸಿಂಗಲ್ ಟೈರ್ ಬಸ್ ಆಗಿದ್ರಿಂದ ಭಾಳ ಏನ್ ಗಡ್ಬಡಿ ಮಾಡಂಗಿಲ್ಲ, ಆರಾಮಾಗಿ ನಮ್ ಸೇಫ್ಟಿ ಒಳಗ ಹೋಗೋದ. ಅಂದ್ರ ಸ್ಪೀಡ್ ಹೋಗಿ ಒಳಗತ್ತ ಕಟ್ ಹೊಡೆದು ಮಾಡಿದ್ವಿ ಅಂದ್ರೆ ಗಾಡಿ ರೋಲ್ ರೋಲ್ ಆಕೈತಿ. ನನ್ನ ಪರಿಚಯದವ್ರದ ಭಾಳಷ್ಟು ಜನದ ಇಲ್ಲಿ ಪಲ್ಟಿ ಮಾಡ್ಕೊಂಡಾರ ಗಾಡಿನ, single tyre bus, single tyre load ಗಾಡಿಗಳನ್ನೆಲ್ಲ. So ಅದಕ್ಕೆ ಆರಾಮಾಗಿ ಇಳಿಸೋದ. ಸೊ ಈಗ ಸದ್ಯ ಟೈಮ್ ಏನೈತಲ್ಲ, ಬೆಸ್ಟ್ ಟೈಮ್ ಇದೆ ಇಲ್ಲೆಲ್ಲ ಫಾಲ್ಸ್ ಅದು ಅಡ್ಡಾಡಕ. ಯಲ್ಲಾಪುರ್ ಸೈಡಿನು, ಆಮೇಲೆ ಇಲ್ಲಿ ಯಾಣ ಸೈಡಿನ ಫಾಲ್ಸ್ ಅದು ನೋಡಾಕ. ಇಲ್ಲೈತಲ್ಲ, ಇಲ್ಲೊಂದು ಫಾಲ್ಸ್ ಐತಿ, ಶಿರ್ಲೆ ಫಾಲ್ಸ್ ಅಂತೇಳಿ. Best, one of the best falls ಇದೆ ಇಲ್ಲಿದೆ. ನಾವು ನಮ್ಮ ದೋಸ್ತರು ಕೂಡ ಹೋಗಿದ್ವಿ, ಭಾಳ ವರ್ಷ ಆಯ್ತು ಹೋಗಿ. ಈಗ ಗೇಟ್ ಓಪನ್ ಐತೋ ಏನೋ ಗೊತ್ತಿಲ್ಲ. ಓಹೋ ಹೋ, ವ್ಯೂ ನೋಡ್ರಿ ಅದು ಅಲ್ಟಿಮೇಟ್ ಹೆಂಗೈತಿ. ನಮ್ಮ ಯಲ್ಲಾಪುರ ಘಾಟಿನ, ಅರಬೈಲ್ ಘಾಟಿನ ಫೇಮಸ್ ಟರ್ನ್ ಗಾಡಿ ಐತಿ. ಓ, ಇದ್ರ ಜೊತೆನೂ ಇಳಿಸ್ಬೇಕಾ ನೀವು? ಎಲ್ಲಿ ತೊಗೊಳತನಣ್ಣ? ಇಲ್ಲ, ಎಲ್ಲಿ ತೊಗೊಳತ್ತಿಲ್ಲ.
ಕೈ ಮಾಡ, ಹ್ಯಾಂಡ್ ಸಿಗ್ನಲ್ ಕೊಡು. ಅಣ್ಣ ಹ್ಯಾಂಡ್ ಸಿಗ್ನಲ್ ಕೊಟ್ಟ, ಲೇಟಾಗಿ ಕೊಟ್ಟ. ಘಾಟ್ ಎಲ್ಲ ಇಳಿಸ್ಕೊಂಡು ಈಗ ಬಾಳೆಗಳು ಕ್ರಾಸ್ ಸಮೀಪ ಬಂದೆ. ನಮ್ಮ ಮುಂದೆ ಏನೋ ಟ್ರೇಲರ್ ಹೊಂಟೈತಲ್ಲ, ಏಯ್ಟೀನ್ ವೀಲ್ ಟ್ರೇಲರ್. ಈ ಥರ ದೊಡ್ಡ ದೊಡ್ಡ ಹ್ಯೂಜ್ ಸೈಜ್ ಲೋಡ್ ಇರೋ ಗಾಡಿಗಳಿಗೆ O D C vehicle ಅಂತಾರೆ. O D C ಅಂತಂದ್ರೆ over dimensional consignment or over dimensional cargo vehicle ಅಂತೇಳಿ. ಸೊ ಈ ಈ ಕೆಟಗರಿ ಗಾಡಿಗಳಿಗೆ ಸಿಕ್ಕಾಪಟ್ಟೆ ರೂಲ್ಸ್ ಅದಾವ. ಮೇನ್ ಸೇಫ್ಟಿ ವೈಸ್ ಏನಂತಂದ್ರೆ ಹಿಂದೆ ಒಂದು ಮುಂದೆ ಒಂದು ಎಸ್ಕಾಟ್ ವೆಹಿಕಲ್ ಇರ್ಬೇಕು. ಈ ಗಾಡಿಗೆ ಮೇನ್ ಅದೇ ಇಲ್ಲ. ಸೊ ಅದರಿಂದ ಭಾಳ ಅಂದ್ರೆ ಭಾಳ ಹೆವಿ ಡೇಂಜರ್ ಇದೆ ಈ ಥರ ಗಾಡಿ ಮೂವ್ಮೆಂಟ್ ಮಾಡೋದು. ಆಮೇಲೆ ಈ ಗಾಡಿ ಹೊಂಟಿರೋ ಸ್ಪೀಡಿಗೆ ಮುಂದೆ ಅಪೋಸಿಟ್ ಬರೋರು ಹೆದರಿ ಒಂದು ಸೈಡ್ ಗಾಡಿ ಇಳ್ಸಾತಾರ. ನೀವು ಕ್ಲಿಯರ್ ಆಗಿ ನೋಡಿದ್ರೆ ಗೊತ್ತಾಗ್ಬೋದು ಎಷ್ಟು ಸಣ್ಣ ಗ್ಯಾಪ್ ಒಳಗೆ ಹೊಂಟೈತಿ ಗಾಡಿ ಅಂತೇಳಿ. ಸೊ ಭಾಳ ಅಂದ್ರೆ ಭಾಳ ಡೇಂಜರ್ ಇದು. ಲಾಸ್ಟ್ ಟೈಮ್ ಒಂದು ಲ್ಯಾಂಡ್ ಸ್ಲೈಡ್ ಆಗಿತ್ತಲ್ಲ, ಅದೇ ಜಾಗ ನೋಡ್ರದ ಇದು. ಇಲ್ಲಿ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದ್ದೆ. ಇನ್ನೂ ಹೆಂಗೈತೆ ಹಂಗೈತೆ ನೋಡ್ರಿ. ಸೊ ಸದ್ಯಕ್ಕೀಗ ಭಟ್ಕಳ ಪಾಸ್ ಮಾಡಿ ಬೈಂದೂರ್ಕ ಸಮೀಪದೇನೆ. ಸೊ ಟೈಮ್ ಆಗೈತಿ ಎರಡು ಗಂಟೆ. ಊಟಕ್ಕಂತೇಳಿ ಸೈಡ್ ಹಾಕಿನಿ ಈಗ. ಓ ರಾಡ್ ಅಂತ ಆಗೈತೆ ಮಳಿಗೆ. ಸೊ ಇದೆ ಈ ಲೈನ್ ಒಳಗಡೆ, ಮಂಗಳೂರು ಲೈನ್ ಒಳಗಡೆ ಫೇಮಸ್ ಅಂತಂದ್ರೆ ಇವೇ ಮಯೂರ್ ಡಾಬಾ ಅಂತೇಳಿ. ಗಾಡಿಯಲ್ಲೇ ರೋಡ್ ಸೈಡ್ ಪಾರ್ಕ್ ಮಾಡಿ ಬಂದೆ ಊಟಕ್ಕಂತೇಳಿ. ಸೊ ಏನು ಪ್ರಾಬ್ಲಮ್ ಇಲ್ಲ, ಕಣ್ಣು ಮುಂದೆನೇ ಐತಿ. ಸೊ ಇವತ್ತು ನಮ್ಮ ಮಧ್ಯಾಹ್ನದ ಊಟ ಬಂದ್ಬಿಟ್ಟು ಸೇವ್ ಮಸಾಲ. ಬರ್ರಿ ಊಟ ಮಾಡೋಣ. ಊಟ ಅಂತೂ ಫಸ್ಟ್ ಕ್ಲಾಸ್ ಆಯ್ತಾ. ಬರ್ರಿ ಇಲ್ಲಿಂದ ಹೋಗೋಣಂತ. ಹಿಂದೆ ವ್ಯೂ ನೋಡ್ರಿ ಎಂತ ಚಂದ ಕಾಣತೈತಿ. ಇಟ it bus view. ಬರ್ರಿ ಇಲ್ಲಿಂದ ಹೋಗೋಣ ಈಗ. ಒಳಗಂತೂ ಕುಂದ್ರಾಕ್ ಆಗವಲ್ತ, ಯಾಕಂದ್ರೆ ಇಲ್ಲೇನು forty forty degree Celsius. So ಒಳಗಡೆ ಏನೈತಲ್ಲ ನಮ್ದು ಬಸ್ ಒಳಗಡೆ ಟೆಂಪ್ರೇಚರ್ ಇಷ್ಟ ಐತೆ ಅಂತ ಅನ್ಸತೈತಿ ಇವಾಗ ಫಾರ್ಟಿ ಡಿಗ್ರಿ, ಕುಂದ್ರಾಕ್ ಆಗತ್ತಿಲ್ಲ. ಹೊರಗಡೆನೂ ಅಷ್ಟೇ ಇರತ್ತೆ, ಬಟ್ ಹೊರಗಡೆ ಗಾಳ ಆಡ್ತೈತಿ, ಒಳಗಡೆ ಗಾಳ ಆಡಂಗಿಲ್ಲ, ಅದೊಂದೇ. ಓಹೋ, ಪೊಟೆಟೊ ಟ್ರಕ್ ವ್ಲಾಗ್ಸ್. ಸೊ ಎಲ್ಲಿ ಬಂದೆ ಅಂತೇಳಿ ನಿಮಗೆ ಗೊತ್ತೇ ಆಗತ್ತೆ. ಮರವಂತೆ ಸಮುದ್ರ ತೀರ, ತ್ರಾಸಿ, ಕುಂದಾಪುರ. ಏನ್ ಮಾಡ್ಲಿ, ನಿಲ್ಲೋ ಹೋಗ್ಲೋ ನಿಲ್ಲೋ ಹೋಗ್ಲೋ. ಬಿಸಿಲಂತರೂ ದಬಾಶ್ ಐತಿ.
ಇನ್ನು ಅಲ್ಲಿನೂ ಸಿಕ್ಕಾಪಟ್ಟೆ ಹೊಡಿತಿರತ್ತೆ. ಓ ಅಲ್ಟಿಮೇಟ್ ವೇವ್ಸ್. ನಿಂದಿರ್ತೇನೆ ನಿಂದಿರ್ತೇನೆ ನಿಂದಿರ್ತೇನೆ. ಜನಾನು ಜಾಸ್ತಿ ಅದಾರ. ಏನ್ ಮಾಡುವ? ನಿಲ್ಲುವ ನಿಲ್ಲುವ. ಏನ್ ಮಸ್ತ್ ಅಲ್ಲ ಈ ರೋಡ್ ಒಳಗೆ ಹೊಡ್ಯಾಕ ಏನೋ ಒಂದ್ ಖುಷಿ. ಇಲ್ಲೇ ಸೈಡ್ ಹಾಕು ನಾನು, ಇಲ್ಲೇ ಮಸ್ತ್ ವೇವ್ಸ್ ಬರತ್ತಾವ. ಹ್ಮ್, ಗಾಡಿ ಇಲ್ಲೇ ಸೈಡಿಗೆ ಹಾಕಿದೆ. ಒಂದ್ ಐದು ಹತ್ತು ನಿಮಿಷ ನಮ್ಮ ಸಮಯವನ್ನು ಇಲ್ಲಿ ಕಳೆದು ಹೋಗುವ. ಮಂಗಳೂರು ಸೈಡ್ ಹೊಂಟ್ರೆ ಏನ್ ಮಿಸ್ ಮಾಡಿದ್ರು ಈ ಜಾಗ ಅಂತೂ ಮಿಸ್ ಮಾಡೋದೇ ಇಲ್ಲ. ಇದು ದೊಡ್ಡದೈತಿ, ಅಲ್ಟಿಮೇಟ್. ನಾನು ಅದೇ ನಿಮ್ ಜೊತೆ. ಸೊ ಇದು ನಾನು ಒಬ್ಬನೇ ಇದಕ್ಕೆ ಎಂಜಾಯ್ ಮಾಡ್ಲಿ, ನೀವು ಮಾಡ್ರಿ ಇದನ್ನ enjoy. This is for you. By photo ತೆಗೆಸ್ಕೊಳಕ್ ಹೋಗಿದ್ದ, ಫುಲ್ ಜಳಕ ಆತ ಬೈದ. This is ultimate. Mobile ಹೋತ್ ಬೈದ. ಹತ್ತು ನಿಮಿಷ ಅಂತೇಳಿ ದೀಡ್ ತಾಸು ಇಲ್ಲೇ ಟೈಮ್ ಪಾಸ್ ಮಾಡಿ, ಸಾರಿ ಟೈಮ್ ಪಾಸ್ ಅಲ್ಲ, ಟೈಮ್ ಸ್ಪೆಂಡ್ ಮಾಡಿ ಈಗ ಬಿಡಾತೀನಿ. ನ್ಯಾಚುರಲ್ ಎ ಸಿ ಇದೊಂದು ಇದೊಂದು ಬರ್ರಿ ಹೋಗುವ. ಎಷ್ಟೊತ್ತಿಗೆ ಮಂಗಳೂರು ಸಮೀಪ ಸಮೀಪ ಇರ್ಬೇಕಾಯ್ತ, ಇನ್ನು ಇಲ್ಲೇ ಬೀಚ್ ಕಡೆ ಅದೇನಿ. ನೈಟ್ ಎಲ್ಲ ಇವತ್ತು ಗಾಡಿ ಹೊಡಿಲೇಬೇಕಾ, ಇಲ್ಲ ಅಂತಂದ್ರೆ ಡೇ ಒಳಗಂತೂ ಹೊಡ್ಯಾಕಂಗಿಲ್ಲ ಕೇರಳದಾಗ. ಬರ್ರಿ ಆರಾಮ್ ಹೋಗುಣಂತ. ಸೊ ಸದ್ಯ ಟೈಮ್ ಆಗೈತಿ ಆರೂವರೆ. ಇವಾಗ ಮಾ ಸೂರತ್ಕಲ್ ಎಂಟ್ರ್ ಅದೇ. ಇಲ್ಲಿಂದ ಕೊಚ್ಚಿನ ಇನ್ನೂ ನಾಲ್ಕುನೂರ ಐವತ್ತು ಕಿಲೋಮೀಟ್ರ್ ಐತಿ. ಬರ್ರಿ ಹೋಗುಣಂತ. ಲೈಟ್ ಹಚ್ಚುವ ಕಾಣತೈತಿ ಇಲ್ಲ? ಹಾಂ, ಬರ್ರಿ ಹೋಗುವ. ಮಂಗಳೂರೆಲ್ಲ ಪಾಸ್ ಮಾಡ್ಕೊಂಬಂದೆ. ಆ ಸಿಟಿ ಪಾಸ್ ಮಾಡೋ ಮಟ್ಟ ಸಾಕು ಸಾಕಾಗೋಯ್ತೆ. ನಾನು ಬಂದಿನ ಬಂದಿನಿ ಪೀಕ್ ಅವರ್ದಾಗ ಬಂದ್ಬಿಟ್ಟೇನಿ ಇಲ್ಲಿ. ಆದ್ರೂ ಏನು ಟೆನ್ಷನ್ ಇಲ್ಲ. ಈಗ ಕರ್ನಾಟಕದ ಲಾಸ್ಟ್ ಟೋಲ್, ಇಲ್ಲಿಂದ ಈ ಕೇರಳ ಸ್ಟಾರ್ಟ್. ಈ ಟೋಲ್ ದಾಟಿಂದ. ಓ, ನಮ್ದು ಇನ್ನೊಂದು ಬಸ್ ಐತಿ.
ಟೋಲ್ ಎಲ್ಲ ದಾಟ್ಕೊಂಬಂದೆ. ಇಲ್ಲಿಂದ ಈಗ ನಮ್ಮ ಕರ್ನಾಟಕ ಬಾ ಹೇಳಿ ಕೇರಳ ಎಂಟ್ರಿ ಕೊಡೋಣ ಅಂತ. ಮಳೆ ಸ್ಟಾರ್ಟ್ ಆಯ್ತಾ? ಹೌದು, ಲೈಟಾಗಿ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಮುಂದ್ ಮಳೆ ಆಯ್ತಾ? ಮುಂದ್ ಮಳೆ ಇದ್ರೆ ಭಾಳ ಚಲೋ, ಯಾಕಂದ್ರ ಸಿಕ್ಕಾಪಟ್ಟಿ ಸೆಕೆ. ಇಲ್ಲಿ ಒಳಗ್ ನೋಡ್ರಿ, ಈಗ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಐತಿ ಒಳಗಡೆ ನಮ್ದು ಟೆಂಪ್ರೇಚರ್. Welcome to ದೇವರನಾಡು, God's own country Kerala. ಬರ್ರಿ, ಇಲ್ಲಿಂದ ಇನ್ನೂ ಮೂರುವರೆ ನೂರು ಕಿಲೋಮೀಟರ್ ಐತಿ, ನಾಲ್ಕುನೂರು ಕಿಲೋಮೀಟರ್ ಐತಿ. ಆರಾಮ್ ಹೋಗೋಣಂತ. ಸದ್ಯ ಟೈಮ್ ಆಗೈತಿ ಹನ್ನೆರಡು ಗಂಟೆ. ಈಗ ಕಣ್ಣೂರೆಲ್ಲ ಪಾಸ್ ಮಾಡ್ಕೊಂಡು ಮಾಹೆ ಸಮೀಪದೇನಿ. ಮತ್ತೊಂದು ಟೋಲ್ ಬಂತ್ ನೋಡ್ರಿ. ಟೋಲ್ ದಾಟ್ಕೊಂಬಂದೆ. ಅದೇ ವಿಚಾರ ಮಾಡತ್ತಿದ್ದೆ, ಟೋಲ್ಗಳು ಇಲ್ಲಲ್ಲ ಕೇರಳದಾಗ ಅಂತೇಳಿ. ರೋಡ್ ಇದ್ರೆ ಟೋಲ್, ರೋಡ ಮಾಡಿಲ್ಲ ಇಲ್ಲಿ ಯಾವ, ಎಲ್ಲ ರೋಡ್ ಕನ್ಸ್ಟ್ರಕ್ಷನ್ ಒಳಗಡೆ ಅದಾವ. ಸದ್ಯ ಈಗ ಮಾಹೆ ಸಮೀಪದೇನಿ, ಪಾಂಡಿಚೇರಿ ಯೂನಿಯನ್ ಟೆರಿಟರಿ. ಮೊನ್ನೆ ಹೋಗಿದ್ನಲ್ಲ, ಅದರದೇ ಒಂದ್ ಭಾಗ ಇಲ್ಲೂ ಐತಿ ಕೇರಳದಾಗ. ಇಲ್ಲಿ ಡೀಸೆಲ್ ಅಂತೂ ರೇಟ್ ಕಡಿಮೆ, ಡೀಸೆಲ್ ಅಲ್ಲೇ ಇಲ್ಲೇ ಮಾಹೆದಾಗೆ ಹೋಗಿ ಹಾಕ್ಸೋದು. ಈಗ ಕೇರಳ ಎಂಟ್ರ ಆದಾಯಿಂದ ಇದೇ ಚಲೋ ರೋಡ್ ಸಿಕ್ಕಿದ್ದ, ಉಳ್ಕಿದ್ದೆಲ್ಲ ಬರೇ ಡೈವರ್ಷನ್ ಒಳಗೆ ಬಂದಿದ್ ನಾನು. ನಾನೇ ಹಿಂಗ ಅನ್ನತೀನಿ, ಇನ್ನು ಕಂಟಿನ್ಯೂ ಈ ಕೇರಳ ಲೈನ್ ಅಡ್ಡಾಡೋರು ಏನ್ ಅನ್ನಕಿಲ್ಲ, ಭಾಳ ಗಟ್ಟಿ ಇವ್ರು. ಕೇರಳ ಲೈನ್ ಕಂಟಿನ್ಯೂ ಅಡ್ಡಾಡೋರು ಭಾಳ ಗಟ್ಟಿ. ಬರ್ರಿ, ಇನ್ನೊಂದ್ ಮೂರ್ ಕಿಲೋಮೀಟರ್ ಐತಿ ಮಾಹೆ ಡೀಸೆಲ್ ಪಂಪ್ ಐತಿ, ಹೋಗಿ ಡೀಸೆಲ್ ಹಾಕಿಸ್ಕೊಂಡ ಮುಂದ್ ಹೋಗೋಣಂತ. ಇಲ್ಲೇ ಲೆಫ್ಟ್ ತಗೊಂಡು ಇಲ್ಲೇ ಒಂದ್ ಪಂಪ್ ಐತಿ. ರಶ್ ಇರುತ್ತ, ಎಲ್ಲಾರು ಇಲ್ಲೇ ಡೀಸೆಲ್ ಹಾಕ್ಸೋದು. ರಶ್ ಇಲ್ಲ ಅನ್ಕೊಂತೀನಿ. ನಾನು ಮುಂದ ಯಾವ ಗಾಡಿ ಇದ್ದಿದ್ದಿಲ್ಲ. ಪಂಪಿಗೆ ನೋಡ್ರಿ ಯಾವ ನಮೂನಿ ಲೈಟ್ ಹಾಕ್ಯಾರ. ಲಾಭದ ಅಂತೂ ಅದೇ ಅದಾರ, ಮತ್ತೆ ಹಾಕೇ ಹಾಕ್ತಾರಲ್ಲ. ಓ, ಮ್ಯಾಪ್ ಒಳಗಡೆ ಇದು ತೋರಿಸ್ತ ಫೆಸ್ಟಿವಲ್ ಓಪನಿಂಗ್. ಹೊಸ ಪಂಪ್ ಅಂತಿದು, ಅದಕ್ಕಿಷ್ಟೆಲ್ಲ ಅಲಂಕಾರ. ಇಲ್ಲೂ ಈಗ ಮಾಡತ್ತಾರ ಏನೇನೋ. ಇಲ್ಲಿ ಡೀಸೆಲ್ ರೇಟ್ ಬಂದ್ಬಿಟ್ಟು ಏಯ್ಟಿ ಫೋರ್. ಸೊ ಈಗ ನಾವು ಹೋಗಿದ್ದ ಪಂಪ್ ಹೊಸದಾಗಿ ಮಾಡ್ಯಾರ. ಸೊ ಇಲ್ಲಿ ಒಟ್ಟೆ ಒಂದ್ ಎರಡು ಮೂರು ಪಂಪ್ ಅದಾವ. ಓ, ಇಲ್ಲೊಂದ್ ಐತಿ ಜಿಯೋ ಪಂಪ್. ಫಸ್ಟಿಗೆ ನಾವು ನಾನು ಹೋಗಿದ್ದೆ ಎಚ್ ಪಿ ಸಿ ಎಲ್, ಅದಾದ ಕೂಡಲೇ ಇಂಡಿಯನ್ ಆಯಿಲ್ ಇತ್ತು, ಇದೊಂದು ಜಿಯೋ. ಆ ಕಡೆ ಒಂದ್ ಎರಡು ಮೂರು ಇರ್ಬೋದ. ಈ ಲೈನ್ ಅಡ್ಡಾಡೋರು ಗೊತ್ತಿದೆ, ರೆಗ್ಯುಲರ್ ಆಗಿ ಯಾರು ಅಡ್ಡಾಡ್ತಾರಲ್ಲ ಅವರೆಲ್ಲ ಇಲ್ಲೇ ಹಾಕಿಸ್ಕೊಂಡು ಹೋಗೋದು ಮಾಹೆದಾಗ. ನಮ್ ಕರ್ನಾಟಕಕ್ಕೆ ರೇಟ್ ಕಂಪೇರ್ ಮಾಡಿದ್ರೆ ಡೀಸೆಲ್ ರೇಟ್ ಇಲ್ಲಿ ಒಂದು ಏಳು ರೂಪಾಯಿ ಕಡಿಮೆ, ಏಳು ಎಂಟು ರೂಪಾಯಿ ಕಡಿಮೆ ಆಗುತ್ತೆ. ಆಮೇಲೆ ಕೇರಳ ಕಂಪೇರ್ ಮಾಡಿದ್ರೆ ಹನ್ನೊಂದು ಹನ್ನೆರಡು ರೂಪಾಯಿ ಕಡಿಮೆ ಆಗುತ್ತೆ. ಅಲ್ಲಿ ಬೋರ್ಡ ಹಾಕಿದ್ರೆ ಲೆವೆನ್ ಟ್ವೆಲ್ ರುಪೀಸ್ ಲೆಸ್ ಅಂತೇಳಿ. ಸೊ ಬರ್ರಿ, ಇದೇ ತರ ಡೈವರ್ಷನ್ ಇಲ್ಲಿ ನೋಡ್ರಿ, ಹಿಂಗ್ ತೊಗೊಂಡ್ ಮತ್ತೆ ಅಲ್ಲೇ ಡೈವರ್ಷನ್ ಕೊಡ್ಬೇಕು. ಈಗ ಇಲ್ಲಿ ಮೇನ್ ರೋಡಿಗೆ ಏನ್ ಕೊಡಲ್ಲ, ಇದು ನಂಗೆ ಹೊರ್ತೈತಿ, ಯಾಕಂದ್ರೆ ಬರೀ ಅದೇ ಆಗತೈತಿ ಆಗಲಿಂದ.
Continue on National Highway sixty-six for twenty-two kilometers.
ಸದ್ಯಕ್ಕೆ ಈಗ ಕ್ಯಾಲಿಕಟ್ ಎಲ್ಲ ಪಾಸ್ ಮಾಡ್ಕೊಂಡ ಹಿಂಗ ಲೆಫ್ಟ್ ಹೋದ್ರೆ ತ್ರಿಶೂರ್, ಹಿಂಗೆ ರೈಟ್ ಹೋದ್ರೆ ತಿರೂರ್, ಪೊನ್ನಾನಿ, ಗುರುವಾಯೂರ್ ಹಿಂಗೆ ಹೋಗ್ಬೇಕಂತೇಳಿ ಡಿಸೈಡ್ ಮಾಡೀವಿ. ಯಾಕಂದ್ರೆ ಹಿಂಗೆ ಹೋದ್ರೆ ಸಮೀಪ ಆಗತ್ತೆ, ಹಿಂಗೆ ಹೋದ್ರೆ ಸ್ವಲ್ಪ ದೂರ ಆಗುತ್ತೆ. ಆಮೇಲೆ ರೋಡು ಸರಿ ಇಲ್ಲ. ಸೊ ಅದಕ್ಕೆ ಈ ಕಡೆ ರೋಡು ಚಲೋ ಐತಿ, ಆಮೇಲೆ ಸಮೀಪ ಆಕೈತೆ ಅಂತೇಳಿ ಹಿಂಗೆ ಹೊಂಟೇನಿ. ಇಲ್ಲಿಂದ ಈಗ ನೂರ ಇಪ್ಪತ್ತೈದು ಕಿಲೋಮೀಟರ್ ತೋರ್ಸಾತೈತಿ. ಗುರುವಾಯೂರ್ ಮಠ ಹೋಗೋಣಂತ, ಅಲ್ಲಿಂದ ಮುಂದೆ ಏನು ಅನ್ನೋದು ಪ್ಲ್ಯಾನ್ ಮಾಡೋಣ.
One hour later.
ನಮಸ್ಕಾರ ಎಲ್ಲರಿಗೂ. ನಾಲ್ಕೂವರೆ ಐದು ಗಂಟೆಗಿತ್ತು ಇಲ್ಲಿ ಬಂದು ಮಲ್ಕೊಂಡಿದ್ದೆ. ಎಲ್ಲದೇನಪ್ಪ ಅಂತಂದ್ರೆ ಈಗ ಗುರುವಾಯೂರ್ ಸಮೀಪದೇನಿ, ಇನ್ನೊಂದು ಎರಡು ಮೂರು ಕಿಲೋಮೀಟರ್ ಐತಿ ಇಲ್ಲಿಂದ. ಈ ಚಾ ಅಂಗಡಿ ಮುಂದೆ ಸೈಡ್ ಹಾಕಿದ್ದೆ, ಹೆವಿ ನಿದ್ದೆ ಬರತೈತೆ, ಅದಕ್ಕಂತೇಳಿ ಒನ್ ಅವರ್ ಸೈಡ್ ಹಾಕಿ ಮಲ್ಕೊಂಡಿದ್ದೆ. ಹೋಗಿ ಇಲ್ಲಿ ಹೋಗಿ ಚಾ ಕುಡಿದು ಬಂದೆ. ಈಗ ಬರ್ರಿ, ಈಗ ಇಲ್ಲಿಂದ ಬಿಡಾತೀನಿ. ಇಲ್ಲಿಂದ ಇನ್ನೂ ಎಪ್ಪತ್ತು ಕಿಲೋಮೀಟರ್ ಐತಿ, ಎರಡು ತಾಸು ತೋರ್ಸತೈತಿ. ಹೋಗುನಂತ ರಾಮ್. ಇಲ್ಲಿ ಲೆಫ್ಟ್ ತಗೊಂಡು ಸೀದಾ ಹೋದ್ರೆ ಗುರುವಾಯೂರ್ ಒಳಗಡೆ ಏನು ಫೇಮಸ್ ಟೆಂಪಲ್ ಐತಲ್ಲ ಅಲ್ಲಿ ಹೋಗ್ತೇವೆ. ನಾವೀಗ ರೈಟ್ ತಗೊಂಡು ಕೊಚ್ಚಿನ ಕಡೆ ಹೋಗೋದ. ಸೊ ಅದು ಟೆಂಪಲ್ ನಮ್ಮ ಉಡುಪಿ ಆಗತ್ತಲ್ಲ, ಉಡುಪಿ ಶ್ರೀ ಕೃಷ್ಣ ಹೆಂಗಲ್ಲ ಹಂಗಿಲ್ಲೇ ಗುರುವಾಯೂರ್ ಒಳಗಡೆ ಮುರುಘ ಅಂತೇಳಿ ಹೋಗ್ಬೇಕಂತಿತ್ತು. ಆಗೆಲ್ಲ ಪ್ಲಾನ್ ಅನ್ನತ್ತಿದ್ದೆಲ್ಲ, ಅದೇ ಇಲ್ಲಿ ಹೋಗ್ಬೇಕಂತೇಳಿ ಅನ್ನೋ ಪ್ಲಾನ್ ಇತ್ತು. ಬಟ್ ಬಂದು ಮಲ್ಕೊಂಡ್ಬಿಟ್ಟೆ. ಇರ್ಲಿ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗುವ. Welcome to Cochin. ಇನ್ನೊಂದು ಎರಡು ಮೂರು ಕಿಲೋಮೀಟರ್ ಉಳ್ದೈತಿ. ಟ್ರಾಫಿಕ್ನಾಗ ನಿಂತಾಗನೇ ವೀಡಿಯೋ ಮಾಡ್ಕೋಬೇಕು, ರನ್ನಿಂಗ್ನಾಗ ಅಂತೂ ವೀಡಿಯೋ ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಇಟಿಟ್ ಇಟಿಟ್ ರೋಡ್, ಅದ್ರೊಳಗಡೆ ಇಟಿಟ್ ಇಟಿಟ್ ಗ್ಯಾಪ್ ಒಳಗಡೆ ಹೊಂಟೀವಿ ಅಷ್ಟೇ. ಇನ್ನೂ ಒಂಥರ ಮಜಾ ಅಂತಲ್ಲ, ಕುದಿಗೆ ಬಂದಿರತ್ತೆ ಅಷ್ಟೇ, ಗಾಡಿ ಹೊಡಿಯೋ ಮುಂದಿಲ್ಲ ಅಷ್ಟೇ. ಕೊಡಂಗಲ್ಲೂರು ಗುಡಿ ತೋರಿಸ್ಬೇಕಂತ ಮಾಡಿದ್ದೆ, ಬಟ್ ಅದ್ರ ಮುಂದೆ ಹಸನೆ ಬಂದೆ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಹೆವಿ ಅಂದ್ರೆ ಹೆವಿ ಟ್ರಾಫಿಕ್ ಇತ್ತಲ್ಲಿ. ಬರ್ರಿ, ಈಗ ಸದ್ಯ ಪಾಯಿಂಟ್ ರೀಚ್ ಆಗಕ್ಕೆ ಬಂದೆ. ಇನ್ನೊಂದು ಐದುನೂರು ಮೀಟ್ರ್ ಐತಿ, ಇಲ್ಲೇ ರೈಟ್ ಸೈಡ್ ಐತಿ ನನಗೆ ಅಂತ ತೋರ್ಸತೈತಿ, ನೋಡೋಣ ಬರ್ರಿ. ಫೈನಲಿ ಪಾಯಿಂಟಿಗೆ ಬಂದು ರೀಚ್ ಆಗಿದ್ದೈತೆ. ಗಾಡಿ ನೋಡ್ರಿ, ಮಳೆ ಹೊಡೆತಕ್ಕೆ ಯಾವ ನಮೂನಿ ರಾಡಾಗೈತಿ. ಇಲ್ಲೇ ಒಂದು ಯೂನಿಕ್ ಗಾಡಿ ಕಾಣುತ್ತೆ, ಇಲ್ಲೈತೆ ನೋಡ್ರಿ, ಇಲ್ಲೇ ಟಾಟಾ ಸಿಕ್ಸ್ಟೀನ್ ಸಿಕ್ಸ್ಟೀನ್. ಸೊ ಇದ್ರೊಳಗಡೆ ಇದೇನು ಮಾಡ್ಯಾರಲ್ಲ ಹಿಂದಿಂದ ಸ್ಪೆಷಲ್ ಪರ್ಪಸ್ ಏನಿರ್ಬೋದು ಅಂತ ಗೆಸ್ ಮಾಡಿರಿ. ನಾನು ಭಾಳ ವಿಚಾರ ಮಾಡಿದೆ, ಏನು ಗೊತ್ತಾಗಲಿಲ್ಲ. ಕೇಳಿದೆ, ಇದೇನು ಏರ್ಪೋರ್ಟ್ ಒಳಗಡೆ ಫ್ಲೈಟ್ಗಳಿಗೆ ಫುಡ್ ಸಪ್ಲೈ ಮಾಡೋ ಗಾಡಿ ಅಂತ. ಫುಡ್ ಇದ್ರೊಳಗಡೆ ಪ್ರಿಪೇರ್ ಮಾಡಲ್ಲ, ಪ್ರಿಪೇರ್ ಮಾಡಿದ ಫುಡ್ಡನ್ನ ಇದ್ರ ಜಸ್ಟ್ ಸಪ್ಲೈ ಮಾಡೋಕೆ, ಟ್ರಾನ್ಸ್ಫರ್ ಮಾಡೋಕೆ ಈ ಗಾಡಿಯಿಂದ ಫ್ಲೈಟಿಗೆ ಟ್ರಾನ್ಸ್ಫರ್ ಮಾಡೋಕೆ ಅಷ್ಟೇ ಮಾಡಿರೋದು ಇದನ್ನು. ಸೊ ಯಾವ ಥರ ರೆಡಿ ಮಾಡ್ಯಾರ ನೋಡ್ರಿ.
A few minutes later.
ಅಲ್ಲಿಂದ ರಿಸೀವ್ಡ್ ಎಲ್ಲ ಇಸ್ಕೊಂಡು ಅಲ್ವಾ ಬಂದು, ಅಲ್ವಾದಿಂದ ಮೆಟ್ರೋ ಹತ್ತಿ ಈಗ ಎರ್ನಾಕುಲಂ ಜಂಕ್ಷನ್ಗೆ ಬಂದೆ. ನಮ್ಮ ಡ್ಯೂಟಿ ಇಲ್ಲಿಗೆ ಮುಗೀತೆ. ಇಲ್ಲಿಂದ ಈಗ ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ಟ್ರಿಪ್ ಒಳಗೆ ಸಿಗೋಣಂತೆ. ಅಲ್ಲಿ ಮಟ್ಟ ಡ್ರೈವ್ ಸೇಫ್, ಬಾಯ್. ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಸಿಗೋಣಂತೆ ನೆಕ್ಸ್ಟ್ ವೀಡಿಯೋದಾಗ.